Hi guys, welcome back to Prasanna News YouTube channel. Guys, Bigg Boss ಇನ್ನೇನೋ ಸ್ಟಾರ್ಟ್ ಆಗ್ತಾ ಇದೆ, ಇನ್ನೊಂದು ಸ್ವಲ್ಪ ದಿನಗಳಷ್ಟೇ ಬಾಕಿ ಉಳ್ಕೊಂಡಿರೋದು. ಸೊ ಇವಾಗ ನಮಗೆ ಮೂಡುವಂಥ ಪ್ರಶ್ನೆ ಏನು ಅಂತಂದ್ರೆ, ಲಾಸ್ಟ್ ಸೀಸನ್ ನಮಗೆ ಬಿಗ್ ಬಾಸ್ ಸೀಸನ್ ಲೆವೆನ್ ಅಲ್ಲಿ ಸ್ವರ್ಗ ನರಕ ಅಂತ ಒಂದು ಕಾನ್ಸೆಪ್ಟ್ನ ತಂದಿದ್ರು. ಈ ಒಂದು ಸೀಸನ್ ಅಲ್ಲಿ ಯಾವ ಒಂದು ಕಾನ್ಸೆಪ್ಟ್ ತರ್ತಾರೆ? ಸೊ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾಹಿತಿ ಕೊಡ್ತೀವಿ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ಇವಾಗ ಯಾವ ಕಾನ್ಸೆಪ್ಟ್ ಇಟ್ಕೊಂಡು ಈ ಒಂದು ಸೀಸನ್ ಮಾಡ್ತಾರೆ ನೋಡ್ಕೊಬರೋಣ.
ಸೊ ಗೈಸ್, ಮೊದಲನೇದಾಗಿ ನಿಮ್ಗೆ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಮನೆಯ ಒಂದಷ್ಟು ರೂಮರ್ಸ್ಗಳು ಆಲ್ರೆಡಿ ಸ್ಟಾರ್ಟ್ ಆಗಿದೆ.
ಹೌದು
ಅಂದರೆ ಮನೆ ಯಾವಾಗ ಶಿಫ್ಟ್ ಆಗುತ್ತೆ ಅಂತಲೂ ಕೂಡ ತುಂಬ ಜನ ಕ್ವಶನ್ ಮಾಡ್ತಾ ಇದ್ದಾರೆ. ಆ್ಯಂಡ್ ತುಂಬ ರೂಮರ್ಸ್ ಇದೆ ಏನಂತಂದರೆ ಮನೆಯೇ ಶಿಫ್ಟ್ ಮಾಡ್ತಾನೆ ಅಂತ. ಮನೆ ಎಲ್ಲೂ ಶಿಫ್ಟ್ ಆಗ್ತಲ್ಲ, ಆ್ಯಕ್ಚುಲಿ ಏನೊಂದು ರಾಮೋಹಳ್ಳಿ ಇತ್ತು ಅಲ್ಲೇ ಇದೆ.
ಹೌದು
ಸೊ ಇನೋವೇಟಿವ್ ಫಿಲಮ್ ಸಿಟಿಗೆ ಶಿಫ್ಟ್ ಆಗುತ್ತೆ ಅಂತ ಒಂದಷ್ಟು ಮಾಹಿತಿಗಳು ಬರ್ತಾ ಇತ್ತು. ಬಟ್ ನನ್ನ ಪ್ರಕಾರ ಅದು ಸುಳ್ಳು ಅಂತಲೇ ಅನ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಈಗ ಸದ್ಯಕ್ಕೆ ಒಂದಷ್ಟು ಕ್ವಶನ್ಗಳು ಮೂಡಿರೋದೇನಂತಂದರೆ ಯಾವಾಗ ಬಿಗ್ ಬಾಸು ಈ ಒಂದು ಲಾಸ್ಟ್ ಸೀಸನಲ್ಲಿ ಒಂದು ಥೀಮ್ನ ಹಿಡ್ಕೊಂಡ್ ಬಂದಿತ್ತು, ಅಂದರೆ ಕಾನ್ಸೆಪ್ಟ್ನ ಹಿಡ್ಕೊಂಡ್ ಬಂದಿತ್ತು ಸ್ವರ್ಗ ನರಕ, ಕ್ಯಾನ್ಸಲ್ ಆದಮೇಲೆ ಈ ಸೀಸನ್ ತೊಗೊಂಡು ಬರ್ತಾರಾ ಬರಲ್ವಾ ಅಂತ ಒಂದಷ್ಟು ಲೈಕ್ ಕ್ವಶನ್ಸ್ಗಳು ಬರ್ತಾ ಇತ್ತು ಸಬ್ಸ್ಕ್ರೈಬರ್ಸ್ಗಳಿಂದ.
ಒಟ್ಟು ಒಂದು ಥೀಮ್ ಇಲ್ಲ ಅಂತಂದರೆ ಒಂದು ಲೈಕ್ ನನ್ನ ಪ್ರಕಾರ ಬಿಗ್ ಬಾಸ್ ನಡೆಯೋದು ತುಂಬ ಕಷ್ಟ ಇದೆ ಅಂತಲೇ ಹೇಳ್ಬೋದು.
ಎಕ್ಸಾಕ್ಟ್ಲಿ,
ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಗ್ರ್ಯಾಬ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಆಡಿಯನ್ಸ್ನ ಇದು ಬೇಕು ಅಂದಾಗ ಆ ಒಂದು ಥೀಮ್ ಇಂಪಾರ್ಟೆಂಟ್ ಆಗಿರುತ್ತೆ ಇಲ್ಲಿ.
ಯಾಕಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಹತ್ತು ಸೀಸನ್ನೇ ಒಂದು ಕ ಒಂದು ಲೆಕ್ಕ ಆಯಿತು ಅಂತಂದರೆ ಒಂದು ಮೊದಲ ಹನ್ನೊಂದನೇ ಸೀಸನ್ನೇ ಒಂದು ಲೆಕ್ಕ ಅಂತ ಸುದೀಪ್ ಸರ್ ಆಲ್ರೆಡಿ ಹೇಳಿತ್ತು.
ಹ್ಞೂ
ಅಂದರೆ ಅವರೇ ರಿಟರ್ನ್ ವಾಪಸ್ ಬಂದಿದ್ದು.
ಹೌದು,
ಆ್ಯಂಡ್ ಈ ಸೀಸನ್ ಕೂಡ ಮಾಡಲ್ಲ ಅಂತ ಹೇಳ್ತಾ ಇದ್ರು ಆ್ಯಂಕರಿಂಗ್ನ, ಬಟ್ ಈಗ ಮತ್ತೆ ರಿಟರ್ನ್ ಕಮ್ ಬ್ಯಾಕ್ ಮಾಡಿರೋದು. ಸೊ ಇದೆಷ್ಟೆಲ್ಲ ತಲೆಯಲ್ಲಿ ಇಟ್ಕೊಂಡು ಬಿಗ್ ಬಾಸ್ ಅವರು ಒಂದೊಂದು ಒಂದಷ್ಟು ಕಾನ್ಸೆಪ್ಟ್ಗಳನ್ನ ತಲೆಯಲ್ಲಿ ಕೂಡ ಇಟ್ಕೊಂಡ್ ಬಂದಿರ್ತಾರೆ. ಯಾಕಂದ್ರೆ ಲಾಸ್ಟ್ ಸೀಸನಲ್ಲಿ ಚೆನ್ನಾಗಿ ಕ್ಲಿಕ್ ಆಗ್ತಾ ಇತ್ತು ಅಂತ ಅನಿಸ್ತು ನಂಗೆ. ಸ್ವರ್ಗ ನರಕ ಎಲ್ಲ ಒಂದು ಕಡೆ ಇಷ್ಟ ಆಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಒಂದಷ್ಟು ಆಚೆ ಕಡೆ ನೀ ಹ್ಯೂಮನ್ಸ್ ಇಲ್ಲ, ಹ್ಯೂಮನ್ ನೀಡ್ಸ್ ಇಲ್ಲ ಅಂತ ಅಂದ್ಬಿಟ್ಟು ಅದೊಂದು ಏನೊಂದು ಕಾನ್ಸೆಪ್ಟ್ ಇತ್ತು ಅದು ಫುಲ್ ಕ್ಯಾನ್ಸಲ್ ಆಯಿತು.
ಬೇಸಿಕ್ ಸ್ವಲ್ಪ ನೀಡ್ಸ್ ಇಲ್ಲ ಅಂತ ಅಂದ್ಬಿಟ್ಟು.
ಸೊ ಇಷ್ಟೆಲ್ಲ ತ ತಲೆಯಲ್ಲಿ ಇಟ್ಕೊಂಡಂಥ ಬಿಗ್ ಬಾಸ್ ಅವರು ಈಗ ಒಂದಷ್ಟು ಕೇರ್ಫುಲ್ ಆಗಿ ಯೋಚನೆ ಮಾಡಿ ಒಂದಷ್ಟು ಕಾನ್ಸೆಪ್ಟ್ಗಳನ್ನ ತೊಗೊಂಬರ್ತಾ ಇರ್ತಾರೆ. ಸೊ ಅದರಲ್ಲಿ ಒಂದೆರಡು ಕಾನ್ಸೆಪ್ಟ್ ಯಾವ್ದು ಇರ್ಬೋದಪ್ಪ ಅಂತ ಒಂದಷ್ಟು ಜನರಲ್ ಡಿಕೋಡ್ ಮಾಡೋಣ ಇವಾಗ. ಏನಪ್ಪ ಅಂತಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಅಲ್ಲಿ ಒಂದು ಸೀಸನಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಕಳ್ಳ ಪೊಲೀಸ್ ಅನ್ನೋದು ಒಂದು ಮೋನೋ ಆ್ಯಕ್ಟ್ ಇರುತ್ತೆ. ಆ್ಯಂಡ್ ಇಲ್ಲಾಂದ್ರೆ ಹಳ್ಳಿ ಮತ್ತೆ ಸಿಟಿ ಲೈಫ್ ಅನ್ನೋದು ಕೂಡ ಒಂದಷ್ಟು ಮೋನೋ ಆ್ಯಕ್ಟ್ಗಳು ಮಾಡ್ತಾ ಇರ್ತಾರೆ.
ಹ್ಞೂ
ಅದು ಜಸ್ಟ್ ಒಂದು ಕಾನ್ಸೆಪ್ಟ್ ಆಗಿ ಉಳ್ಕೊಳ್ಳುತ್ತೆ, ಒನ್ ವೀಕು ಇಲ್ಲಾಂದ್ರೆ ಒಂದು ತ್ರೀ ಟು ಫೋರ್ ಡೇಸ್ ಇರುತ್ತೆ.
ಹ್ಞೂ
ಸೊ ಬಟ್ ಈಗ ಬಿಗ್ ಬಾಸ್ ಅವರು ಅದನ್ನೇ ಥೀಮ್ನ ತೊಗೊಂಡು ಅದೇ ಕಾನ್ಸೆಪ್ಟ್ನ ತೊಗೊಂಬಂದು ಈಗ ಒಂದಷ್ಟು ಒಂದು ತ್ರೀ ಟು ಫೋರ್ ವೀಕ್ಸ್ನ ಕಂಟಿನ್ಯೂಷನ್ ಸ್ಟಾರ್ಟಿಂಗಲ್ಲಿ ಮಾಡಿ ಆ ನಂತರ ಅದನ್ನು ಡಿಸ್ಮೆಂಟಲ್ ಮಾಡುವಂಥ ಒಂದಷ್ಟು ಯೋಚನೆಗಳನ್ನ ಕೂಡ ಬಿಗ್ ಬಾಸ್ ಅವ್ರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು.
ಸದ್ಯಕ್ಕೆ ಇವಾಗ ನಮಗೆ ಬರ್ತಾರೋ ಅಪ್ಡೇಟ್ಗಳ ಪ್ರಕಾರ ಸೊ ಈ ಒಂದು ಕಾನ್ಸೆಪ್ಟ್ ಅಂದರೆ ಲೈಕ್ ಒಂದು ಹಾಂಟೆಡ್ ಹೌಸ್ ಅಂದರೆ ಡೆವಿಲ್ ಹೌಸ್ನ ಒಂದು ಕ್ರಿಯೇಟ್ ಮಾಡ್ತಾ ಇದ್ದಾರಂತೆ. ಸೊ ಇದರಲ್ಲಿ ಏನೇನು ಗೇಮ್ಗಳು ಇಡ್ತಾರೋ ಗೊತ್ತಿಲ್ಲ, ಕಾದು ನೋಡಬೇಕಾಗುತ್ತೆ.
ಅದೇ ಈ ಏನೊಂದು ಹಾಂಟೆಡ್ ಹೌಸ್ ಇದೆ, ಆ್ಯಕ್ಚುಲಿ ಇದೆಲ್ಲ ಕಂಟಿನ್ಯೂಸ್ ಆಗಿರಲ್ಲ ಗೈಸ್, ಒಂದು ಟೂ ವೀಕ್ಸ್ ಇಲ್ಲ ತ್ರೀ ವೀಕ್ಸ್ ಇರುತ್ತೆ.
ಹ್ಞೂ
ಲಾಸ್ಟ್ ಸೀಸನ್ ಹೆಂಗೆ ಒಂದು ಲೈಕ್ ಸ್ವರ್ಗ ನರಕ ಅಂತ ಹೇಳಿ ಆ್ಯಕ್ಚುಲಿ ಅದನ್ನು ಒನ್ ಮಂತ್ ಇತ್ತು, ಫೋರ್ ವೀಕ್ಸ್ ಇತ್ತು ಅಂತ ಹೇಳ್ಬೋದು, ಒನ್ ಮಂತ್ ಇಲ್ಲ ಅಂತ ಅನ್ಕೊಂತೀನಿ.
ಒಂದು ತಿಂಗಳಿತ್ತಲ್ಲ. ಹ್ಞೂ
ಬಟ್ ಅದಾದಮೇಲೆ ಒಂದಷ್ಟು ಕೇಸ್ಗಳಾಯಿತು. ಅದಾಗಿದ ತಕ್ಷಣ ಬಿಗ್ ಬಾಸ್ ಅವ್ರು ಏನಂತ ಹೇಳಿದ್ರು ಅಂತಂದರೆ ನಾವೇ ಬೇಕು ಬೇಕು ಅಂತ ಡಿಸ್ಮೆಂಟ್ ಮಾಡಿದ್ವಿ ಅಂತ ಡಿಸ್ಮೆಂಟಲ್ ಮಾಡಿದ್ವಿ ಅಂತ ಹೇಳಿದ್ರು. ಬಟ್ ಆ್ಯಕ್ಚುಲಿ ಅದು ಯೂಶಲಿ ಏನಂತಂದರೆ ಆಚೆ ಕಡೆ ಕೇಸ್ ನೋಟಿಸ್ ಕೊಟ್ಟಿದ್ದರಿಂದ ಅದನ್ನು ಡಿಸ್ಮೆಂಟಲ್ ಆಗಿ ಮಾಡಕ್ಕೆ ಬಂತು.
ಹೆಂಗೆ ಅಂತಂದರೆ ಲೈಕ್ ಬಿದ್ರೂ ಮೀಸೆ ಮಣ್ಣಾಗಲ್ಲ ಅಂತ. ಸೊ ಅವರು ತಪ್ಪನ್ನ ಅವ್ರು ಏನಾಗಿತ್ತು ಅಂತ ಹೇಳ್ಕೊಳ್ಳಿಲ್ಲ, ಬಟ್ ಸ್ಟಿಲ್ ಇದನ್ನ ಇದು ಮಾಡಿದ್ರು ಅಷ್ಟೇ, ಇಂಪ್ಲಿಮೆಂಟ್ ಮಾಡಿದ್ರು.
ಹೌದು, ಆ್ಯಂಡ್ ಅದನ್ನು ಆಚೆ ಆಕ್ರೋಶ ಹಾಕೊಳ್ಳೋದಕ್ಕೋಸ್ಕರ ಹೊಡೆದಾಕಿದ್ರೆ ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಫಸ್ಟ್ ಟೈಮ್ ಈ ಥರ ಬಿಗ್ ಬಾಸಲ್ಲಿ ಮಾಡಿದ್ದು.
ಹ್ಞೂ ಹೌದು.
ಬಟ್ ಎನಿವೇಸ್ ಏನು ಮಾಡೋಕ್ಕಾಗಲ್ಲ, ಅದು ಸಮ್ಟೈಮ್ಸ್ ಹತ್ರ ಆಗುತ್ತೆ. ಬಟ್ ಈ ಸತಿ ಬಿಗ್ ಬಾಸಲ್ಲಿ ತುಂಬ ಕೇರ್ಫುಲ್ಲಾಗಿ ಯೋಚನೆ ಮಾಡಿ ಈ ಕಳ್ಳ ಪೊಲೀಸ್ ಅನ್ನೋ ಒಂದು ಕಾನ್ಸೆಪ್ಟ್ನು ಕೂಡ ತೊಗೊಂಬರ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ.
ಹ್ಞೂ ಹೌದು.
ಆ್ಯಂಡ್ ಏನಂತಂದರೆ ಈ ಒಂದು ವಿಭಾಗದಲ್ಲಿ ಕಳ್ಳರು ಒಂದಷ್ಟು ಜನ ಹೋದರೆ ಪೊಲೀಸರು ಒಂದಷ್ಟು ಜನ ಹೋಗಿರ್ತಾರೆ. ಇದ್ರ ಮೇ ಬೇಸಿಸ್ ಮೇಲೆ ಟಾಸ್ಕ್ಗಳನ್ನು ಕೂಡ ಕೊಡ್ಬೋದು. ಬಿಗ್ ಬಾಸ್ ಆಲ್ರೆಡಿ ಒಂದಷ್ಟು ಯೋಚನೆ ಮಾಡಿರ್ತಾರೆ. ಯಾಕಂದರೆ ಟಾಸ್ಕ್ಗಳಿಗೆ ನನ್ನ ಪ್ರಕಾರ ಕೊರತೆ ಇರಲ್ಲ.
ಹೌದು
ಯಾಕಂದರೆ ಅದ್ಭುತವಾಗಿ ಲೈಕ್ ಒಂದು ಆರ್ಟ್ಸ್ ಟೀಮ್ ಏನಿರುತ್ತೆ ಅದೇ ಥರದ ಒಂದು ಎಕ್ವಿಪ್ಮೆಂಟ್ಸ್ಗಳನ್ನ ರೆಡಿ ಮಾಡ್ತಾರೆ. ಸಿ ಲಾಸ್ಟ್ ಸೀಸನಲ್ಲಿ ಬಿಗ್ ಬಾಸಲ್ಲಿ ಸಖತ್ತಾಗಿ ಒಂದು ಹನುಮಂತು ಅವ್ರದ್ದು ಒಂದು ಫೈನಲ್ ಟಿಕೆಟ್ ಸಿಗುತ್ತೆ ಗೊತ್ತಾ, ಒಂದಿಷ್ಟು ಮಿಲಿ ಸೆಕೆಂಡ್ಸಲ್ಲಿ ಆ್ಯಕ್ಚುಲಿ ತ್ರಿವಿಕ್ರಮ್ ಅವ್ರಿಗೂ ಅವ್ರಿಗೂ ಒಂದಷ್ಟು ಫೈಟ್ಗಳು ಬೀಳುತ್ತೆ, ಜಸ್ಟ್ ಮಿಸ್ ಬೀಳುತ್ತೆ.
ಹೌದು, ಜಸ್ಟ್ ಮಿಸ್ ಆಯಿತು.
ಬಟ್ ಹನುಮಂತು ಲಾಸ್ಟಲ್ಲಿ ಗೆದ್ಕೊಳ್ತಾರೆ ಒಂದು ಫೈನಲ್ ಟಿಕೆಟ್ನ. ಸೊ ನನ್ನ ಪ್ರಕಾರ ಆ ಥರ ಒಂದು ಟಾಸ್ಕ್ನ ಕ್ರಿಯೇಟ್ ಮಾಡಬೇಕು ಒಂದು ಮನೆಯೊಳಗಡೆ ಅಂದರೆ ಅದಕ್ಕೊಂದು ಅದ್ಭುತವಾದ ಕಲಾಕಾರ ಆಗಿರ್ಬೇಕು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ.
ಹೌದು.
ಸೊ ಈ ಸೀಸನ್ನು ಅದೇ ರೀತಿ ಮಾಡ್ತಾರೆ ಅಂತಲೇ ಅನ್ನಿಸ್ತಾ ಇದೆ. ಆ್ಯಂಡ್ ಇನ್ನೊಂದು ಗೊತ್ತಿರೋ ಹಾಗೆ ಒಂದು concept devil house, haunted house ಅಂತ ಏನು ಹೇಳ್ತಾ ಇದೀವಿ, ಆ ಒಂದು ಕಾನ್ಸೆಪ್ಟ್ ಬರ್ಬೋದು, ಇಲ್ಲ ಅಂತಂದರೆ ಕಳ್ಳ ಪೊಲೀಸ್ ಬರ್ಬೋದು ಅಂತ ಒಂದಷ್ಟು ರೂಮರ್ಸ್ಗಳು ಬರ್ತಾ ಇದೆ.
ಹ್ಞೂ ಆ್ಯಕ್ಚುಲಿ ಈ ಕಳ್ಳ ಪೊಲೀಸ್ ಕಾನ್ಸೆಪ್ಟ್ ಬಂದು ಹಿಂದಿ ಬಿಗ್ ಬಾಸಲ್ಲಿ ತುಂಬ ಕ್ಲಿಕ್ ಆಗಿದೆ. ಸೊ ಅದಕ್ಕೋಸ್ಕರನೇ ಆ ಒಂದು ಕಾನ್ಸೆಪ್ಟ್ನ ಇಲ್ಲಿಗೆ ತರ್ಬೋದು ಅಂತ ಮಾಹಿತಿಗಳು ಬರ್ತದೆ ಇಲ್ಲಿ.
ಆ್ಯಂಡ್ ಹಿಂದಿ ಬಿಗ್ ಬಾಸಲ್ಲಿ ಇದೊಂದೇ ಅಂತಲ್ಲ, ಡೆವಿಲ್ಸ್ ಹೌಸ್ ಆಲ್ರೆಡಿ ಬಂದಿದೆ.
ಹ್ಞೂ
ಆ್ಯಂಡ್ ಅದಾದಮೇಲೆ ರೋಬೋಟಿಕ್ಸ್ ಥರ ಮಾಡಿದ್ದಾರೆ, ಮೆಕ್ಯಾನಿಕ್ಸ್ ಹೌಸ್ ಥರ ಮಾಡಿದ್ದಾರೆ.
ಹೌದು.
ಸೊ ತುಂಬ ತುಂಬ ಸೀಸನ್ಗಳಲ್ಲಿ ನಾವು ನೋಡ್ಬಿಟ್ಟಿದ್ದೀವಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಹಿಂದಿ ಬಿಗ್ ಬಾಸು ಕನ್ನಡ ಬಿಗ್ ಬಾಸ್ಗೂ ಸಖತ್ ವ್ಯತ್ಯಾಸ ಇದೆ. ಒಂದೇನಪ್ಪ ಅಂತಂದರೆ ಟಾಸ್ಕ್ಗಳೇನಿರುತ್ತೆ ಅದು ಆ್ಯಕ್ಚುಲಿ ಕೆಲವೊಂದು ಇನ್ಸ್ಪಿರೇಷನ್ ಆಗಿ ತೊಗೊತಾರೆ. ಅಂದರೆ ಅಲ್ಲಿ ಇಲ್ಲಿ ಹೊಸ ನಡ್ ಹೊಸದಾಗಿ ನಡೆದಂಥ ಟಾಸ್ಕ್ಗಳನ್ನ ಅಲ್ಲಿ ಇನ್ಸ್ಪಿರೇಷನ್ ತೊಗೊತಾರೆ.
ಹ್ಞೂ
ಸೊ ಅಲ್ಲಿ ನಡೆದಂಥ ಹಳೆ ಟಾಸ್ಕ್ಗಳೇನಿರುತ್ತೆ ಒಂದಷ್ಟು ಸೀಸನ್ಗಳಲ್ಲಿ ಬಂದಿರುತ್ತಲ್ಲ, ಆ ಸೀಸನ್ ಟಾಸ್ಕ್ನ ತೊಗೊಂಬಂದು ಈ ಈ ಕನ್ನಡದಲ್ಲೂ ಕೂಡ ಮಾಡಿರೋದು ಕೂಡ ಉಂಟು. ಆ್ಯಂಡ್ ತೆಲುಗು ಬಿಗ್ ಬಾಸಿಂದ ಎಷ್ಟೊಂದು ಸತಿ ನಾವು ನೋಡಿರೋ ಮಟ್ಟಿಗೆ ಗೇಮ್ಗಳನ್ನ ಕಾಪಿ ಮಾಡಿರೋದು ಕೂಡ ಉಂಟು.
ಗೇಮ್ಗಳನ್ನ ಕಾಪಿ ಮಾಡಿದ್ದಾರೆ.
ಬಟ್ ಬಿಗ್ ಬಾಸ್ ಅಂತಂದರೆ ಏನು ಡಿವೈಡ್ ಅನ್ನಲ್ಲ ಗುರು, ಲ್ಯಾಂಗ್ವೇಜ್ ಅಷ್ಟೇ ಬೇರೆ ಬೇರೆ ಆಗಿರುತ್ತೆ.
ಎಲ್ಲ ಒಂದೇ ಕಂಪ್ನಿಲಿ ನಡೀತಾ ಇರೋದು, ಎಂಡೋಮಾಲ್ ಕಂಪ್ನಿಯಿಂದ ಅಂಡರಲ್ಲೇ ಎಲ್ಲ ಬರೋದು ಇಲ್ಲಿ.
ಎಂಡ ಎಲ್ಲ ಎಕ್ಸಾಕ್ಟ್ಲಿ. ಸೊ ಅವರೇ ಒಂದೇ ಪ್ರೊಡಕ್ಷನ್ ಆಗಿರೋದ್ರಿಂದ ಏನು ಗೇಮ್ಗಳು ಕಾಪಿ ಅಂತ ಏನು ಯಾವುದು ಕೂಡ ಅನ್ಸಲ್ಲ. ಬಟ್ ಏನಪ್ಪ ಒಂದಂತಂದರೆ ಕನ್ನಡ ಆಡಿಯನ್ಸ್ಗೆ ಒಂದಷ್ಟು ಯುನೀಕ್ ಒಂದು ಮಿಕ್ಸರ್ ಸಿಗುತ್ತೆ ಅಂತಲೇ ಹೇಳ್ಬೋದು.
ಹೌದು
Because Hindi big ಬಾಸಲ್ಲಿ ಆಗಲಿ ಇಲ್ಲ ತೆಲುಗು ಬಿಗ್ ಬಾಸಲ್ಲಿ ಆಗಲಿ ಆ ಫ್ಲೇವರ್ ಇಲ್ಲದೆ ಇರೋದು ಕನ್ನಡದಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ. ನಾವು ಜಾಸ್ತಿ ಏನಂದರೆ ನಾವು ಈಗ ನಾವು ಯೂಶಲಿ ನಾವು ಕನ್ನಡ ಬಿಗ್ ಬಾಸ್ ನೋಡಬೇಕಾದ್ರೆ ತುಂಬ ಜಗಳಗಳನ್ನ ಇಷ್ಟಪಡ್ತೀವಿ ಅಂತ ಹೇಳಿದ್ರೆ ಅದು ಖಂಡಿತ ಸುಳ್ಳು. ಆ್ಯಕ್ಚುಲಿ ನಾವು ಜಗಳ ಅಂದರೆ ಇರಿಟೇಷನ್ ಇರಬಾರ್ದು, ಜಗಳ ಇಷ್ಟಪಡ್ತೀವಿ, ಎಲ್ಲರೂ ಕೂಡ ಜಗಳಗಳನ್ನ ನೋಡೋದಕ್ಕೆ ಕಾಯ್ತಾ ಇರ್ತೀವಿ. ಬಟ್ ಜಾಸ್ತಿ ಜಗಳ ಆದಾಗ ನಮಗೆ ಎಲ್ಲ ಒಂದು ಕಡೆ ಬೇಜಾರಾಗುತ್ತೆ. ಬಟ್ ಹಿಂದಿಲಿ ತೆಲುಗುಲಿ ಆ ಥರ ಎಲ್ಲ ಜಗಳ ಆಡ್ತಾ ಇರ್ಬೇಕಾದ್ರೆ ಕುತ್ಕೊಂಡು ನೋಡ್ತಾ ಇರ್ತಾರೆ.
ಹೌದು,
ಬಟ್ ನಮ್ಗೆ ಇಲ್ಲಿ ಹಂಗಲ್ಲ, ಆಡಿಯನ್ಸ್ ಗ್ರ್ಯಾಜುಲಿ ಡೌನ್ ಆಗಿಬಿಡ್ತಾರೆ.
ಸ್ವಲ್ಪ ಕಾಮಿಡಿ ಮಿಕ್ಸರ್ ಇರಬೇಕು, ಇಲ್ಲ ಅಂತಂದರೆ ನೋಡ್ಲಿಕ್ಕಾಗಲ್ಲ, ಬರೀ ಜಗಳ ಜಗಳ ಅಂತ ಹೋದರೆ.
ಹೌದು,
ಸೊ ಲಾಸ್ಟ್ ಸೀಸನು ಹಂಗೆ ಆಯಿತು ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ.
ಲಾಸ್ಟ್ ಸೀಸನ್ ಸ್ಟಾರ್ಟಿಂಗಲ್ಲಿ ಒಂದು ಲಾಯರ್ ಜಗದೀಶ್ ಅವರು ಇದ್ದಾಗ ಒಂಥರ ಹೈಪ್ ಇತ್ತು, ತುಂಬ ಒಂಥರ ಫ್ಯಾನ್ ಫಾಲೋಯಿಂಗ್ ಒಂಥರ ಡಿಫ್ರೆಂಟ್ ಆಗಿತ್ತು ಅಂತಲೇ ಹೇಳ್ಬೋದು.
ಹ್ಞೂ
ಬಟ್ ಅದಾದಮೇಲೆ ನೆಕ್ಸ್ಟ್ ಎಲ್ಲ ಒಂದು ಸ್ವಲ್ಪ ಆಚೆ ಹೋದ್ಮೇಲೆ ಒಂದಷ್ಟು ಫ್ಯಾನ್ಸ್ಗಳು ಕಮ್ಮಿ ಆದರು. ಬಿಗ್ ಬಾಸ್ನ ಅಂದರೆ ಎಲ್ಲೋ ಒಂದು ಕಡೆ ವೀಕ್ಷಣೆ ಮಾಡೋರು ಸ್ವಲ್ಪ ಕಮ್ಮಿ ಆದರು.
ವೀಕ್ಷಣೆ ಮಾಡೋರು.
ಬಟ್ ನಾರ್ಮಲಾಗಿ ಬಿಗ್ ಬಾಸ್ ಫ್ಯಾನ್ಸ್ ಇರೋರು, ಅವರವರ ಸ್ಪರ್ಧಿಗಳ ಫ್ಯಾನ್ಸ್ ಇರೋರು ಅಂತೂ ನೋಡ್ತಾನೆ ಇದ್ರು. ಯೂಶಲಿ ಡೈಲಿ ಅಪ್ಡೇಟು ಲೈಕ್ ತೊಗೊತಾ ಇರ್ತಾರೆ.
ಹೌದು.
ಬಟ್ ಅದಲ್ಲದೆ ಈಗ ಒಂದಷ್ಟು ಲಾಯರ್ ಜಗದೀಶ್ ಅವ್ರ ಫ್ಯಾನ್ಸ್ ಏನಂದರೆ ನಾರ್ಮಲಾಗಿ ಬಿಗ್ ಬಾಸ್ ನೋಡದೇ ಇರೋರು ಕೂಡ ಏನೋ ಇರ್ಬೋದು ಈ ಮನುಷ್ಯನ ಹತ್ರ ಅಂತ ನೋಡೋಕೆ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಆ್ಯಂಡ್ ಅದೆಲ್ಲ ನಾವು ಒಂದು ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡ್ರೆ ಅಂತರ ಆ ಥರ ಕ್ಯಾರೆಕ್ಟರ್ಗಳನ್ನ ಕರ್ಕೊಂಬಂದ್ರೆ ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಇನ್ನೊಂದು ಸ್ವಲ್ಪ ಮೇಲ್ಮಟ್ಟಿಗೆ ಬೆಳಿಬೋದೇನೋ ಅಂತಲೂ ಕೂಡ ಅನಿಸುತ್ತೆ.
ಒಟ್ಟಿನಲ್ಲಿ ಗಾಯ್ಸ್, ಸೊ ಇವಾಗ ಸಿಗ್ತಾರೋ ಅಪ್ಡೇಟ್ಗಳ ಪ್ರಕಾರ ಒಂದು ಹಾಂಟೆಡ್ ಹೌಸು ಆ್ಯಂಡ್ ಇನ್ನೊಂದು ಪೊಲೀಸ್ ಮತ್ತು ಕಳ್ಳ, ಈ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಬಿಗ್ ಬಾಸ್ ಅವರು ಈ ಸೀಸನ್ ಹನ್ನೆರಡನ್ನ ನಡೆಸ್ತಾರೆ ಅಂತ ಅಪ್ಡೇಟ್ ಬರ್ತಾ ಇದೆ. ಸೊ ಎರಡು ಕಾನ್ಸೆಪ್ಟಲ್ಲಿ ನಿಮಗೆ ಫೇವ್ರೇಟ್ ಯಾವ್ದು ಇರ್ಬೋದು, ಅಂದರೆ ನಿಮಗೆ ಯಾವ್ದು ಚ ತಗೊಂಬಂದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ, ಕಮೆಂಟ್ ಮಾಡಿ ತಿಳಿಸಿ. ಸೊ ಗೈಸ್, ಇದೇ ಥರ ಬಿಗ್ ಬಾಸ್ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀವಿ. ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದು ಮರಿಬೇಡಿ. ಸಿಗೋಣ ಮುಂದಿನ ನೋಡಿದೆ, ಅಲ್ಲಿ ತನಕ ಬಾಯ್.